Hi friends, welcome back to YouTube channel Gruha Sangatiಗೆ. ಯಾರೆಲ್ಲ ವೀಡಿಯೋಸ್ಗಳನ್ನ ನೋಡ್ತಿದ್ದೀರೋ ಆದಷ್ಟು ಬೇಗ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಬೇಗ ವೀಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಹೆಚ್ಚಿನ ಮಾಹಿತಿಗೋಸ್ಕರ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಯಾವುದ್ರ ಬಗ್ಗೆ ಅಂದರೆ, ನೀವು ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ಮನೆಯಲ್ಲೇ ಪಾಲಿಸಬೇಕಾದ ಪದ್ಧತಿಗಳೇವು ಎಂಬುದನ್ನು ತಿಳಿಯೋಣ. ಇವುಗಳನ್ನು ಎಲ್ಲೆಂದರಲ್ಲಿ ಇಡಬೇಡಿ. ಅಂದರೆ ಯಾವ ವಸ್ತು ಅಂದರೆ, ನಾವು ದೇವಸ್ಥಾನಗಳಿಗೆ ಭೇಟಿ ನೀಡಿದಾಗ ಅಲ್ಲಿ ನಮಗೆ ಪ್ರಸಾದ ರೂಪದಲ್ಲಿ ತೀರ್ಥ, ಹೂವು ಅಥವಾ ದೇವರಿಗೆ ಅರ್ಪಿಸಿದ ನೈವೇದ್ಯವನ್ನು ನೀಡುತ್ತಾರೆ. ಇಂತಹ ವಸ್ತುಗಳು ನೀವು ಮನೆಗೆ ತಂದಾಗ ಅವುಗಳನ್ನು ಯಾವಾಗಲೂ ಗೌರವಯುತವಾಗಿ ಮನೆಯ ಪವಿತ್ರವಾದ ಸ್ಥಳದಲ್ಲಿ ಇಡಬೇಕು. ಪ್ರಸಾದವಿದ್ದರೆ ಖಂಡಿತ ಮನೆಯ ಎಲ್ಲ ಸದಸ್ಯರೊಂದಿಗೆ ಹಂಚಿ ತಿನ್ನಬೇಕು. ದೇವಸ್ಥಾನದಿಂದ ಮನೆಗೆ ತಂದ ವಸ್ತುಗಳು ಎಲ್ಲೆಂದರಲ್ಲಿ ಎಸೆಯುವುದಾಗಿ ಮಾಡಬಾರದು, ಹಾಗೆ ಹಾಳು ಸಹ ಮಾಡಬಾರದು. ಜೋಪಾನದಿಂದ ನೋಡಿಕೊಳ್ಳಬೇಕು. ಅದರ ಬಗ್ಗೆ ನೆಲ ಯಾವುದೇ ಕಾರಣಕ್ಕೂ ನೀವು ದೇವಸ್ಥಾನದಿಂದ ತೆಂಗಿನಕಾಯಿ ಅಥವಾ ಯಾವುದೇ ಪ್ರಸಾದವನ್ನು ತಂದರೆ ನೆಲದಲ್ಲಿ ಇಡಬಾರದು. ಒಂದು ದೇವರ ಕೋಣೆಯ ಜಗಲಿಯ ಮೇಲೆ ಅಥವಾ ಒಂದು ಟೇಬಲಿನ ಮೇಲೆ ನೆಲಕ್ಕೆ ಇಟ್ಟರೆ ಅದರ ಪರಿಣಾಮ ಮತ್ತು ಅದರ ಶಕ್ತಿಯೆಲ್ಲ ಹೊರಟು ಹೋಗುತ್ತೆ ಎಂಬುದು ಶಾಸ್ತ್ರದಲ್ಲಿ ನಂಬಿಕೆ ಇದೆ. ಯಾವುದೇ ಕಾರಣಕ್ಕೂ ನೀವು ತಂದ ಪ್ರಸಾದ, ಕುಂಕುಮ, ತೆಂಗಿನಕಾಯಿ, ಹೂವು, ಹಣ್ಣು, ದೇವರಲ್ಲಿ ಕೊಟ್ಟ ಪ್ರಸಾದವನ್ನು ನೀವು ನೆಲದಲ್ಲಿ ಇಡಲೇಬಾರದು. ಅದು ಜೋಪಾನವಾಗಿ ಮನೆಯಲ್ಲಿ ಇಟ್ಟುಕೊಂಡು ಜಗಲಿ ಮೇಲೆ ಇಟ್ಟುಕೊಂಡರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ಯಾವುದೇ ಕಾರಣಕ್ಕೂ ನೀವು ನೆಲವನ್ನು ಸ್ಪರ್ಶಿಸಿದರೆ ದೇವರ ನಿಮಗೆ ಆಶೀರ್ವಾದ ಮಾಡಿರುವುದನ್ನು ಹಿಂತಿರುಗಿಸುತ್ತೆ ಮತ್ತು ಅದರ ಶಕ್ತಿಯೆಲ್ಲ ಹೊರಟು ಹೋಗುತ್ತೆ ಎಂಬುವ ನಂಬಿಕೆ ಶಾಸ್ತ್ರ ಪುರಾಣದಲ್ಲಿ ಇದೆ. ಯಾವುದೇ ಕಾರಣಕ್ಕೂ ನೀವು ದೇವಸ್ಥಾನದಿಂದ ಮನೆಗೆ ಬಂದಾಗ ಪದ್ಧತಿಗಳನ್ನು ಪಾಲಿಸಲೇಬೇಕು. ಖಾಲಿ ಪಾತ್ರೆ. ಶಿವ ಸೇರಿದಂತೆ ನಾವು ಅನೇಕ ದೇವರು ಮತ್ತು ದೇವತೆಗಳಿಗೆ ನೀರು, ಹಾಲು ಅಥವಾ ನೈವೇದ್ಯವನ್ನು ತೆಗೆದುಕೊಂಡು ದೇವಸ್ಥಾನಗಳಿಗೆ ಹೋಗುತ್ತೇವೆ. ಈ ಸಮಯದಲ್ಲಿ ಜನರು ಪೂಜೆ ಸಾಮಗ್ರಿಗಳೊಂದಿಗೆ ನೀರು, ಹಾಲು, ನೈವೇದ್ಯವನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಹೋಗುತ್ತಾರೆ. ಅಂತಹ ಸಂದರ್ಭದಲ್ಲಿ ದೇವರಿಗೆ ಅವುಗಳನ್ನು ಅರ್ಪಿಸಿ ಮನೆಗೆ ಹಿಂತಿರುಗಿ ಬರುವಾಗ ಖಾಲಿ ಪಾತ್ರೆಗಳನ್ನು ತೆಗೆದುಕೊಂಡು ಬರಲೇಬಾರದು ಅಂತ ಶಾಸ್ತ್ರ ಪುರಾಣದಲ್ಲಿ ಹೇಳಲಾಗಿದೆ. ಆ ಪಾತ್ರೆಯಲ್ಲಿ ನೀರು ಅಥವಾ ದೇವರ ಪ್ರಸಾದವನ್ನು ಅಥವಾ ಸ್ವಲ್ಪ ಅಕ್ಷತೆಯನ್ನು ಅದರಲ್ಲಿ ಹಾಕಿಕೊಂಡು ಬರಬೇಕು. ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋದ ಪಾತ್ರೆ ಹಾಗೆ ಖಾಲಿ ತರಬಾರದು ಎಂಬುದು ಶಾಸ್ತ್ರದಲ್ಲಿ ಇದೆ. ಯಾಕೆಂದರೆ ಶಾಸ್ತ್ರದಲ್ಲಿ ಇರುವುದು ಏನೆಂದರೆ, ಖಾಲಿ ಪಾತ್ರೆ ತರುವುದರಿಂದ ಆ ದೇವರ ಆಶೀರ್ವಾದನು ಖಾಲಿಯಾಗಿ ಇರುತ್ತೆ ಎಂಬುವ ನಂಬಿಕೆ ಇದೆ. ಖಾಲಿ ಯಾವತ್ತೂ ತರಲೇಬಾರದು. ಆ ಪಾತ್ರೆಯಲ್ಲಿ ಅಕ್ಷತೆ, ಹೂವು, ಹಣ್ಣು, ಹಂಪಲು ನೀವು ಏನಾದರೂ ತೆಗೆದುಕೊಂಡು ಹೋದಾಗ ಅದಕ್ಕೆ ಒಂದು ಸ್ವಲ್ಪ ನೀರಾದರೂ ಇಲ್ಲ ಹೂವು ಆದರೂ ಆ ಪ್ರಸಾದವನ್ನಾದರೂ ಇಟ್ಟುಕೊಂಡು ತರುವುದು ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ತದನಂತರ ಕಾಲುಗಳನ್ನು ತೊಳೆಯುವುದು ಮತ್ತು ಸ್ನಾನ ಮಾಡುವುದು ಅತ್ಯಂತ ಅಶುಭ ಅಂತ ಹೇಳಲಾಗಿದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ನಾವು ದೇವಸ್ಥಾನದಿಂದ ಮನೆಗೆ ಹಿಂತಿರುಗಿ ಬಂದಾಗ ಯಾವುದೇ ಕಾರಣಕ್ಕೂ ಕೈ ಕಾಲು ತೊಳೆಯುವುದಾಗಲಿ ಮತ್ತೊಮ್ಮೆ ಸ್ನಾನ ಮಾಡುವುದಾಗಲಿ ಮಾಡಬಾರದು. ಈ ರೀತಿ ದೇವಸ್ಥಾನದಿಂದ ಮನೆಗೆ ಬಂದ ತಕ್ಷಣ ಮಾಡುವುದರಿಂದ ದೇವಾಲಯದಲ್ಲಿ ನಮ್ಮ ದೇಹವು ಆಹ್ವಾನಿಸಿಕೊಂಡ ಸಕಾರಾತ್ಮಕ ಅಥವಾ ಧನಾತ್ಮಕ ಶಕ್ತಿಯು ನಾಶವಾಗುತ್ತೆ ಎಂಬುವ ನಂಬಿಕೆ ಇದೆ. ಆ ವ್ಯಕ್ತಿಯ ಶಾಂತಿ ಮತ್ತು ನೆಮ್ಮದಿ ಹಾಳಾಗುತ್ತೆ ಎಂಬುದು ನಂಬಿಕೆ ಇದೆ. ದೇವಸ್ಥಾನದಿಂದ ಮನೆಗೆ ಬಂದು ನಂತರ ಒಂದಿಷ್ಟು ಸಮಯ ಕುಳಿತುಕೊಳ್ಳಿ ಅಥವಾ ಮನೆಯ ಪ್ರತಿಯೊಂದು ಕೋಣೆಯಲ್ಲೂ ಓಡಾಡಿ ನಂತರ ಕೈಗಾಲುಗಳನ್ನು ತೊಳೆದುಕೊಳ್ಳಿ. ದೇವಸ್ಥಾನದಿಂದ ಬಂದ ತಕ್ಷಣ ದೇವರ ಮುಂದೆ ಕುಳಿತು ಜಪಿಸಬೇಕು. ಎಲ್ಲ ನೀನೇ ಎಂದು ದೇವರ ಮೇಲೆ ಭಾರ ಹಾಕಬೇಕು ಎಂಬುದು ನಂಬಿಕೆ ಇದೆ. ದೇವರು ಮತ್ತು ದೇವತೆಗಳು ಪೂಜಿಸುವುದರಿಂದ ವ್ಯಕ್ತಿಯು ಸಂತೋಷ, ಸಮೃದ್ಧಿ, ಶಾಂತಿ ಮತ್ತು ಅದೃಷ್ಟವನ್ನು ಪಡೆದುಕೊಳ್ಳುತ್ತಾನೆ ಎಂಬುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ನಾವು ಮನೆಯಲ್ಲಿ ದೇವರು ಮತ್ತು ದೇವತೆಗಳು ಪೂಜಿಸುವವು ಮಾತ್ರವಲ್ಲ, ದೇವಸ್ಥಾನಗಳಿಗೆ ಭೇಟಿ ನೀಡುವ ಮೂಲಕ ಕೂಡ ದೇವರನ್ನು ಪೂಜಿಸುತ್ತಾರೆ. ಆಗಾಗ ದೇವಸ್ಥಾನಗಳಿಗೆ ನೀಡುವುದರಿಂದ, ದೇವರು ದರ್ಶನವನ್ನು ಮಾಡುವುದರಿಂದ ಜೀವನದಲ್ಲಿ ಧನಾತ್ಮಕತೆ ತುಂಬಿರುತ್ತೆ ಅಂತ ಹೇಳಲಾಗಿದೆ. ಪಾಪಗಳು ಪರಿಹಾರವಾಗುತ್ತೆ ಎಂಬುದು ಹೇಳಲಾಗಿದೆ. ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಎದುರಿಸಿ ನಿಲ್ಲುವ ಸಾಮರ್ಥ್ಯ ಬರುತ್ತೆ ಎಂಬುದು ನಂಬಿಕೆ ಇದೆ. ಆದರೆ ದೇವಸ್ಥಾನದಿಂದ ಮನೆಗೆ ಹಿಂತಿರುಗಿ ಬಂದ ನಂತರ ಈ ತಪ್ಪು ಯಾವುದೇ ಕಾರಣಕ್ಕೂ ಮಾಡದಿದ್ದರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ. ನೀವು ಇವೆಲ್ಲ ಪದ್ಧತಿಯನ್ನು ಪಾಲಿಸಿದರೆ ನಿಮ್ಮ ಜೀವನದ ಸಕಲ ಅಷ್ಟೈಶ್ವರ್ಯ ಎಲ್ಲ ಪ್ರಾಪ್ತಿಯಾಗುತ್ತೆ ಎಂಬುದು ಇದೆ. ಶಾಸ್ತ್ರ ಪುರಾಣದಲ್ಲಿ ಗುರು ಹಿರಿಯರು ಹೇಳುವ ಪ್ರಕಾರನೇ ಶಾಸ್ತ್ರ ಪುರಾಣದಲ್ಲಿ ಇರುತ್ತೆ. ಶಾಸ್ತ್ರ ಹೇಳುವುದರಲ್ಲಿ ಗುರು ಹಿರಿಯರು ಪಾಲಿಸುತ್ತಾ ಬಂದಿರುತ್ತಾರೆ. ದೊಡ್ಡವರು ಹೇಳುವುದು ಸುಮ್ಮನೆ ಹೇಳುವುದಿಲ್ಲ, ಅನುಭವದ ಪ್ರಕಾರ ಅಂತಲೇ ಹೇಳುತ್ತಾರೆ. ಅವರ ದೊಡ್ಡವರು ಹೇಳಿದ ಹಾಗೆ ನಾವು ಕೇಳಿಕೊಂಡು ಹೋಗಿದರೆ ನಮ್ಮ ಜೀವನ ಸುಖಮಯವಾಗಿ ನೆಮ್ಮದಿಯಾಗಿ ಸಾಗುತ್ತೆ ಅಂತಲೇ ಹೇಳಲಾಗಿದೆ. ಯಾವುದೇ ಕಾರಣಕ್ಕೂ ನೀವು ದೇವಸ್ಥಾನಕ್ಕೆ ಹೋಗಿ ಇವೆಲ್ಲ ಅಭ್ಯಾಸಗಳನ್ನು ಮಾಡಿ ಇಟ್ಟುಕೊಳ್ಳಬೇಡಿ. ದೇವಸ್ಥಾನಕ್ಕೆ ಹೋಗಿ ಬಂದ ತಕ್ಷಣ ನೀವು ತಂದ ಪ್ರಸಾದ ಜೋಪಾನವಾಗಿ ಜಗಲಿ ಮೇಲೆ ಅಥವಾ ದೇವರ ಕೋಣೆಯ ಮೇಲೆ ದೇವರು ಇಡುವ ಸ್ಥಳದಲ್ಲಿ ಪಕ್ಕದಲ್ಲಿ ಇಟ್ಟರೆ ತುಂಬಾ ಉತ್ತಮ ಅಂತ ಹೇಳಲಾಗಿದೆ.